ಷೇರು ಮಾರುಕಟ್ಟೆಯು ದಿಢೀರನೆ ಕುಸಿಯೋದ್ರಿಂದ ಹೆಚ್ಚಿನ ಜನ ಮ್ಯೂಚುವಲ್ ಫಂಡ್ಗಳಲ್ಲಿ ಹೂಡಿಕೆ ಮಾಡ್ತಾ ಇದ್ದಾರೆ. ಇನ್ನು ಮ್ಯೂಚುವಲ್ ಫಂಡ್ಗಳಲ್ಲಿ ಮಾಸಿಕ ಮಾತ್ರವಲ್ಲ, ತ್ರೈಮಾಸಿಕ, ಅರ್ಧವಾರ್ಷಿಕ ಹಾಗೂ ವಾರ್ಷಿಕವಾಗಿಯೂ ಹೂಡಿಕೆ ಮಾಡಬಹುದು. ಹೀಗೆ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿಯನ್ನ ಮ್ಯೂಚುವಲ್ ಫಂಡ್ನಲ್ಲಿ ಹೂಡಿಕೆ ಮಾಡಿ ಮೂವತ್ತು ಲಕ್ಷ ರೂಪಾಯಿಯನ್ನ ಹೇಗೆ ಗಳಿಸಬಹುದು ಅನ್ನುವುದರ ಲೆಕ್ಕಾಚಾರ ಇಲ್ಲಿದೆ ನೋಡಿ. ಮ್ಯೂಚುವಲ್ ಫಂಡ್ನಲ್ಲಿ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿಯಂತೆ ಹತ್ತು ವರ್ಷ ಹೂಡಿಕೆ ಮಾಡಿದ್ರೆ ಹತ್ತು ವರ್ಷದಲ್ಲಿ ಶೇಕಡ ಹನ್ನೆರಡರಷ್ಟು ರಿಟರ್ನ್ಸ್ ಅಂದ್ಕೊಂಡ್ರು ಮೂವತ್ತೊಂದು ಪಾಯಿಂಟ್ ಸೊನ್ನೆ ಐದು ಲಕ್ಷ ರೂಪಾಯಿಯನ್ನ ಗಳಿಸಬಹುದಾಗಿದೆ. ಕೆಲವೊಂದು ಸಲ ರಿಟರ್ನ್ಸ್ ಪ್ರಮಾಣದಲ್ಲಿ ವ್ಯತ್ಯಾಸವಾಗೋದೂ ಇದೆ. ಇದು ಹೆಚ್ಚಾಗಬಹುದು, ಇಲ್ಲ ಕಡಿಮೆಯೂ ಆಗಬಹುದು. ಲಂಸಮ್ ಅಮೌಂಟ್ ಅಂದ್ರೆ ಒಮ್ಮೆಯೇ ಇಪ್ಪತ್ತು ಲಕ್ಷ ರೂಪಾಯಿಯನ್ನ ಹೂಡಿಕೆ ಮಾಡಿ ಇಪ್ಪತ್ತು ವರ್ಷಗಳವರೆಗೆ ಬಿಟ್ಟರೆ ಅದು ಶೇಕಡ ಹನ್ನೆರಡರಷ್ಟು ರಿಟರ್ನ್ಸ್ನೊಂದಿಗೆ ಒಂದು ಪಾಯಿಂಟ್ ಒಂಬತ್ತು ಎರಡು ಕೋಟಿ ರೂಪಾಯಿ ಲಭಿಸುತ್ತೆ. ಆದರೆ ಎರಡೂ ಮಾದರಿಯ ಮ್ಯೂಚುವಲ್ ಫಂಡ್ಗಳಲ್ಲಿ ರಿಸ್ಕ್ ಹೆಚ್ಚಿರೋದ್ರಿಂದ ಹೂಡಿಕೆದಾರರು ಎಚ್ಚರಿಕೆಯಿಂದ ಹಣ ತೊಡಗಿಸಬೇಕಾಗತ್ತೆ. ದೀರ್ಘಾವಧಿಯವರೆಗೆ ಹೂಡಿಕೆ ಮಾಡೋದ್ರಿಂದ ಚಕ್ರಬಡ್ಡಿಯ ಲಾಭವನ್ನ ಪಡಿಬಹುದು. ಇದು ನಿಮ್ಮ ಹಣವನ್ನ ವೇಗವಾಗಿ ಬೆಳೆಯಲು ಸಹಾಯ ಮಾಡುತ್ತೆ. ಉದಾಹರಣೆಗೆ, ನೀವು ಮ್ಯೂಚುವಲ್ ಫಂಡ್ ಯೋಜನೆಯಲ್ಲಿ ಒಂದು ಲಕ್ಷ ರೂಪಾಯಿಗಳನ್ನ ವಾರ್ಷಿಕವಾಗಿ ಶೇಕಡ ಹನ್ನೆರಡರಷ್ಟು ರಿಟರ್ನ್ಸ್ನೊಂದಿಗೆ ಹೂಡಿಕೆ ಮಾಡಿದ್ರೆ ಹತ್ತು ವರ್ಷಗಳಲ್ಲಿ ನಿಮ್ಮ ಹೂಡಿಕೆಯ ಮೌಲ್ಯ ಸುಮಾರು ಮೂವತ್ತೊಂದು ಲಕ್ಷ ರೂಪಾಯಿಗಳಾಗತ್ತೆ. ಇಪ್ಪತ್ತು ವರ್ಷಗಳಲ್ಲಿ ಅದು ಸುಮಾರು ತೊಂಬತ್ತಾರು ಲಕ್ಷ ರೂಪಾಯಿ ಆಗತ್ತೆ. ಗಮನಿಸಿ, ಮ್ಯೂಚುವಲ್ ಫಂಡ್ನಲ್ಲಿ ರಿಸ್ಕ್ ಇರುತ್ತೆ. ನಾವು ಇಲ್ಲಿ ನಿಮಗೆ ಕೇವಲ ಮಾಹಿತಿ ದೃಷ್ಟಿಯಿಂದ ಲೆಕ್ಕಾಚಾರ ನೀಡಿದ್ದೀವಿ. ರಿಟರ್ನ್ಸ್ನಲ್ಲಿ ಏರುಪೇರಾಗುವ ಸಾಧ್ಯತೆ ಇರುವ ಕಾರಣ ಪ್ರತಿಯೊಬ್ಬರೂ ಇದನ್ನ ಮಾಹಿತಿ ದೃಷ್ಟಿಯಿಂದ ಮಾತ್ರ ಓದಬೇಕು. ಯಾವುದೇ ಮಾದರಿಯ ಹೂಡಿಕೆಗೂ ಮುನ್ನ ತಜ್ಞರ ಸಲಹೆ ಸೂಚನೆಗಳನ್ನ ಪಡಿಬೇಕು.